Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ನೋಡಿ, ನಿನ್ನೆ ತೆಗೆದಂತಹ ಓಲೆ ಜುಮ್ಕಿ ಇವತ್ತು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆ ಅಂತ ಹೇಳಿ ನನ್ನ ಫೇಸ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ನಾವು ಮಾತ್ರ ಮನಿ ಸೇವಿಂಗ್ ಮಾಡಿ ನಾನು ತಗೊಂಡ್ರೆ ಮಾತ್ರ ಸಾಲದು, ನೀವು ತಗೋಬೇಕು, ನೀವು ಹುಷಾರಾಗಿರಬೇಕು, ಎಲ್ಲ ಖುಷಿ ಖುಷಿಯಿಂದ ಮನಿ ಸೇವಿಂಗ್ ಮಾಡಬೇಕು. ನನ್ನ ಫೇಸ್ಗೆ ಒಂಥರ ಚೆನ್ನಾಗಿ ಕಳೆ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ತೆಗೆದಂತಹ ಓಲೆ ಅಂತಲೇ ಹೇಳ್ಬೋದು. ಸೀರಿಯಸ್ ಆಗಿ ಹೇಳಬೇಕು ಅಂದರೆ ವರಲಕ್ಷ್ಮಿ ಹಬ್ಬಕ್ಕೆ ನಾನು ತಗೋಬೇಕು ಅನ್ನೋ ಐಡಿಯಾನೇ ಇರಲಿಲ್ಲ. ಬಟ್ ನನಗೆ ವಾಲೆ ಬಂದು ಯಾವಾಗ ಅದು ಕಟ್ಟಾಗಿ ಬಿದ್ದೋಯ್ತು, ಆಗ ನಾನು ತಗೋಬೇಕು ಅಂತ ಡಿಸೈಡ್ ಮಾಡಿಕೊಂಡೆ ಫ್ರೆಂಡ್ಸ್, ಅಷ್ಟೇ. ಹೋದೆ, ಬಟ್ ಇದು ನಂಗೆ ತುಂಬ ಇಷ್ಟ ಆಯಿತು, ಸರಿ ತಗೊಂಡೆ. ನಮ್ಮ ಹಸ್ಬೆಂಡ್ಗೂ ಹೇಳಿದೆ, ಸರಿ ತಗೋ ಚೆನ್ನಾಗಿದೆ ನಿನಗೆ ಅಂತ ಹೇಳಿದ್ರು. ಸರಿ ಓಕೆ ಅಂತೇಳಿ ಹಾಗೆ ತಗೊಂಡಾಯಿತು. ಈಗ ನಾನು ಮನಿ ಸೇವಿಂಗ್ ಮಾಡಿ ಇಟ್ಟಿರೋದಕ್ಕೆ ಇಟ್ಕೊಂಡಿರೋದಕ್ಕೆ ನಾನು ಒಡವೆಗಳನ್ನೆಲ್ಲ ತಗೊಳಕ್ಕಾಯಿತು. ಅದೇ ಥರ ನೀವು ಮನಿ ಸೇವಿಂಗ್ ಮಾಡಿ ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ನಷ್ಟ ಖಂಡಿತ ಇಲ್ಲ. ಹೇಗೆ ಹೇಳ್ತೀನಿ ಅಂದರೆ, ಈಗ ಬಂದು ನಾನು ಹಾಕ್ಕೊಂಡಿದ್ದು ನಾಲ್ಕು ಗ್ರಾಮ್ ಅಷ್ಟೇ ಹಾಕ್ಕೊಂಡಿದ್ದು. ಏನಕ್ಕೆ ಆ ಥರ ನಾನು ಹಾಕ್ಕೊಂಡೆ ಅಂದರೆ, ನನ್ನ ಕಿವಿ ತೂತು ಬಂದು ಆಗ ಉದ್ದ ಹಾಕ್ಕೊಂಡು ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಫ್ಯೂಚರಲ್ಲಿ ಬಟನ್ಸ್ ಹಾಕಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೆ, ಜಾಸ್ತಿ ಡೈಲಿ ಯೂಸ್ ಬಂದು ಕಮ್ಮಿ ವೆಯ್ಟಲ್ಲಿ ತಗೊಳ್ತಾ ಇದ್ದಿದ್ದು. ಈಗ ಬಂದು ಇದು ಒಂದು ಸಾವಿರನಿದೆ, ಬಟ್ ಸ್ವಲ್ಪ ತೂಕ ಅನ್ನಿಸ್ತಾ ಇದೆ, ಹೋಗ್ತಾ ಹೋಗ್ತಾ ರೂಢಿ ಆಗಿಬಿಡುತ್ತೆ, ನೋಡೋಣ. ಹಂಗೆ ನನಗೇನೋ ರೂಢಿ ಆಗಿಲ್ಲ ಅಂದರೆ ಕೆಳಗಡೆ ಅದು ಬಿಚ್ಚಿಬಿಟ್ಟು ಇದಕ್ಕೆ ಸರಪಣಿ ಹಾಕ್ಕೊಂಡ್ಬಿಡ್ತೀನಿ, ಚೆನ್ನಾಗಿ ಕಾಣಿಸುತ್ತೆ. ಅದು ಒಂಥರ ಡಿಸೈನ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಫ್ರೆಂಡ್ಸ್? ಆ ಫ್ರೆಂಡ್ಸ್ ನೋಡಿ, ಮೇಕಪ್ ಇಲ್ಲ ಅಂದರೆ ಕೂಡ ಒಂಥರ ಯಾವ ಥರ ಕಾಣಿಸುತ್ತೆ, ಆಗಲೂ ಲುಕ್ಕಾಗೆ ಕಾಣಿಸುತ್ತೆ. ಫೇಸ್ ಡಲ್ ಆಗಿದ್ದಾಗ ಕೂಡ ಲುಕ್ಕಾಗೆ ಕಾಣಿಸುತ್ತೆ. ಇದು ಒಂದು ಸಿಂಪಲ್ಲಾಗಿ ಅಂದರೆ ಹೆಂಗೆ ಹೇಳೋದು ಅಂದರೆ, ಹಳೆ ಕಾಲದ ಒಡವೆ ಥರ ಇದೆ ಅಲ್ವಾ, ನಂಗೆ ಇಷ್ಟ ಆಯಿತು. ಹಳೆ ಕಾಲದ ಒಡವೆ ಮತ್ತು ಅದಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡಿದಾಗೆ ಸೆಟ್ ಮಾಡಿದ್ದಾರೆ, ಇಷ್ಟ ಆಯಿತು ಫ್ರೆಂಡ್ಸ್. ನೀವು ಮನಿ ಸೇವಿಂಗ್ ಮಾಡಿ ಹಬ್ಬಕ್ಕೆ ಏನಾದರೂ ತಗೊಳ್ಳಿ. ನನ್ನ ವೀವರ್ಸ್ ಬಂದು ವೀವರ್ಸ್ಗಳು ಇಷ್ಟು ದಿವಸ ಮನಿ ಸೇವಿಂಗ್ ಮಾಡಿರ್ತೀರ ಅಲ್ವಾ, ನನ್ನ ವೀಡಿಯೋ ನೋಡಿ ತುಂಬ ಜನ ಮನಿ ಸೇವಿಂಗ್ ಖಂಡಿತ ಮಾಡಿರ್ತೀರ. ನೀವು ಏನಾದರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡು ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ನನಗೂ ತುಂಬ ತುಂಬ ಖುಷಿಯಾಗುತ್ತೆ. ನಾನು ತಗೊಂಡಾಗೆ ನೀವು ಯಾವುದಾದ್ರೂ ಒಂದು ಒಡವೆ ತಗೊಂಡು ನನಗೆ ತೋರಿಸಿ. ಯಾಕೆ ಅಂದರೆ ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಬೆಲೆಗಳು ಜಾಸ್ತಿ ಆಗುತ್ತೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಜಿ ಎಸ್ ಟಿ ಅಂತೆ, ಕೂಲಿ, ವೇಸ್ಟೇಜು, ಹಾಳು ಮೂಳು, ಏ ಟ್ಯಾಕ್ಸು ಎಲ್ಲ ಹಾಕಿ ಬೆಲೆ ಹಾಗೆ ಕುಕ್ಕರಿಸ್ತಾರೆ. ಹುಷಾರಾಗಿ ಈಗಲೇ ಒಡವೆಗಳನ್ನೆಲ್ಲ ತಗೊಳ್ಳಿ. Okay friends, see you next video. Bye.